ಅಣ್ಣ ಯಾವ್ರಣ್ಣ ನಿಮ್ದು?
ನಮ್ದು ಕೂಡಲ ಸಂಗಮ ಹತ್ರ ಕೋಣೂರ್ ಅಂತ ಒಂದು ಹಳ್ಳಿ.
ಹಾ ಅಣ್ಣ. ಹಾ ಅಣ್ಣ.
ಹಳ್ಳಿಯಿಂದ ಬಂದ್ರು. ಇಂಡಿದಾಗ ಇವರು ಕೆಲಸ ಒಂದು ಗಾಡಿ ಮಾಡ್ಸಿದ್ರು ನಾವು ಅರ್ಜುನ್ ಮಹೇಂದ್ರ ಗಾಡಿಗೆ.
ಹಾ ಅಣ್ಣ. ಹಾ ಅಣ್ಣ.
ಮತ್ತೊಂದು ಗಾಡಿ ಮಾಡ್ಸ್ಕೊಂಡ್ ಬರಕ್ ಬಂದಿದ್ರು ನಾವು ಅಲ್ಲಿ.
ಹಾ ಅಣ್ಣ.
ಇದು ಮಾತ್ರ ಫೈವ್ ಸೆವೆನ್ ಫೈವ್ ತಿಂಡಿ ಭಾಳ ತಿಂಡಿಲಿ ಆಗೈತ್ರಿ ಅದು ಗಾಡಿ.
ನಿಮ್ಮ ಊರಾಗ ಇದ್ದಿತ್ತಿಲ್ಲ ಏನಣ್ಣ, ಇಲ್ಲಿ ಯಾಕೆ ಬಂದಿರಿ?
ನಮ್ಮಲ್ಲೇ ಇದೈತಿ, ಭಾಳ ಚಲೋ ಕಟ್ತಾರ ಅಂತ ಬಂದಿದ್ರು ಇಲ್ಲಿ.
ಹಾ ಅಣ್ಣ.
ಚೀಪ್ ರೇಟ್ ಮತ್ತು ಚಲೋ ಭಾರಿ ಐತಿ ತಿಂಡಿಲಿ ಕಟ್ಟಾರ ಅಂತ ಬರಂದ್ರ.
ಹಾ ಅಣ್ಣ.
ಉಡ್ಡ ಗಾಡಿ ನೋಡ್ರಿ ಇಲ್ಲಿ, ಉಡ್ಡ ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಸೈಡಾಗ ತೋರ್ಸ್ರಲ್ಲ ಸ್ವಲ್ಪ ನೋಡ್ರಿ ಹೆಂಗೈತಿ ಕೆಲಸ ಹೆಂಗೈತಿ.
ನೋಡ್
ಕಟ್ ಮಾಡು ಅಣ್ಣ. ಅವ್ರ ಮೇಸ್ತ್ರಿ ಅವ್ರು ನಿಮ್ಗೆ ಗೊತ್ತದಾರಲ್ಲ ಅಣ್ಣ, ಒಂದ್ ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ ಅಣ್ಣ ನಮಗೂ, ನಮ್ದು ಕಟ್ಟುವ.
ಹಾಂ ರೀ, ಬರ್ರಿ ತೋರ್ಸಂ ಇಲ್ಲಿ.
ಹಾ ಹಾ ಮೇಸ್ತ್ರಿ
ನೀವೇನ್ರಣ್ಣ? ಅಣ್ಣ ನಮಗ್ ಅಷ್ಟು ಕೆಲಸ ತೋರ್ಸೋಣ, ಭಾರಿ ತಿಂಡಿಲೇಗದ ಊಟ ಬಂಪರ ಅಷ್ಟು ಕೆಲಸ ತೋರ್ಸೋಣ ನಮಗೊಂದು.
ತೋರ್ಸ್ಬೇಕ ಬರ್ ತೋರ್ಸ್ಬೇಕ ನೋಡ್ರಿ. ಕೆಲಸ ಎಲ್ಲ ಎಂಟು ಇಂಚ್ ಚಾನಲ್, ತೀನ್ ಇಂಚ್ ಪಟ್ಟಿ, ಸರಪಳಿ ಹಾಕಂಡ ಏನದು ಡಬಲ್ ಚಡಿ, ಏನದು ಎಲ್ಲ ಡಬಲ್ ಚಡಿ.
ಹಾ ಅಣ್ಣ. ಹಾ ಹಾ. ಈ ಸೈಲೆನ್ಸರ್ನು ಇದು ಮಾಡ್ಕೊಂಡು ಹೈಟ್ ಮಾಡ್ಕೊಂಡ್ರೇನಣ್ಣ?
ಹಾ ಹೈಟ್ ಮಾಡ್ಕೊಂಡಿವಿ ಸೈಲೆನ್ಸರ್ ಪೈಪ್. ಯಾಕೆ ಹೋಗಿ ಒಳಗೆ ಹೋಗ್ತದೆ,
ಹಾ,
ಹಾಂ ಹಾಂ ಹಾಂ.
ಅದಕ್ಕಾಲ ನಾವು ಹೆಚ್ಚಿಗೆ ಮಾಡ್ಕೊಂಡಿವಿ.
ಹೈಟ್ ಮಾಡಿ. ಹಾ,
ಇದು ಟೂಲ್ ಬಾಕ್ಸ್ ಎರಡು ಕೊಡ್ತೀವಿ ನಮಗೆ ಏನು ನಮ್ದು.
ಎರಡು.
ಹಾ ಎರಡು
ಹಾ
ಒಂದ್ ಬ್ಯಾಟ್ರಿಗೆ ಒಂದು ಪಾನ ಗಿಡ
ಪಾನ ಕಿಡ್ಲಕ್ಕ ಒಂದು ಟೂಲ್ ಇದು ಬಾಡಿ ಬಂಪರ್.
ಹಾ.
ಬಾಡಿ ಬಂಪರ್
ಬಾಡಿ ಬಂಪರ್.
ಹಾ ಸರಪಳಿ ಹಾಕೊಂಡವ ಹಿಂದೂಸ್ತಾನ ಮಡಗಡೆ
ಅಯ್ಯೋ ಮಡಗಡ
ಇಂಥವು ಎರಡು ಮಡಗಡ್ ಕಟ್ಬೇಕಾ ಎಟ್ಟು ಆತಣ್ಣ ರೇಟ ನಿಮ್ಮ ಪ್ರಕಾರ?
ಒಂದು ಮೂವತ್ತೆಂಟು ಸಾವಿರ ರೂಪಾಯಿ ಕುಂದಿರ್ತದೆ ಮಡಗಡೆ ಇಟ್ಟೇ ಬೇಕಂದ್ರೆ.
ಬರೀ ಮಡಗಡ್ ಇಟ್ಟೆ ಅಣ್ಣ.
ಹಾ
ಹಾಂ
ಕಲರ್ ಗಿಲರ್ ಎಲ್ಲ ನೀವೇ ಅಣ್ಣ?
ಕಲರ್ ಅದು ಏನಿಲ್ಲ ನಮ್ದು, ಏನದ ಕೆಬ್ಬಣ ಕೆಲಸ ಒಟ್ಟ ಒಟ್ಟ ಏನದು ವೆಲ್ಡಿಂಗ್ ಕಲರ್ ಇಲ್ಲ ಏನೂ ಇಲ್ಲ.
ಹಾ, ಒಟ್ಟು ಒಟ್ಟು ವೆಲ್ಡಿಂಗ್ ವರ್ಕ್. ಹಾ
ಹಾ ನಮ್ದು
ಹಾಂ ಅಣ್ಣ. ಎಲ್ಲ ಹೆಸರು ಭಾರಿ ಆಗ್ಯಾವ ಅಣ್ಣ ಬರ್ಸಿದ್ದು.
ಹಾ ಇದೊಂದು ಬಾಕ್ಸ್
ಹಾ ಅಣ್ಣ, ಇದು ಬಾಕ್ಸ್ ಓಕೆ ಅಣ್ಣ. ಇದು ಗಾಡಿ ಎಲ್ಲ ರೆಡಿ ಆಗ್ಯದ, ಓಕೆ. ನಿಮ್ ಗ್ಯಾರೇಜ್ ನೋಡಿಲ್ಲ ಅಣ್ಣ, ತೋರ್ಸು, ರೂಟ್ ತೋರ್ಸು ನಂಗೆ ಹೇಳು.
ಏ ಬರ್ಲ ತೋರ್ಸಮ್ಮ ಇದೇ ಗ್ಯಾರೇಜ್ ನೋಡಮ್ರಲ್ಲ, ಇದೇ ನೋಡ್ರಿ ನಮ್ ಗ್ಯಾರೇಜ್.
ನಡಿ ಅಣ್ಣ. ಹೆಸರ ಓಂಕಾರ್ ಇಂಜಿನಿಯರಿಂಗ್ ವರ್ಕ್ ಶಾಪ್. ಹಾ ಅಣ್ಣ.
ಹಾ ಇಂಡಿ
ಇಂಡಿ.
ಇಲ್ಲಿ ಅಂದಾಜು ಏನೇನ್ ಕಟ್ತೀರಣ್ಣ?
ನಾವು ಹುಡ್ಡ, ಬಂಪರ, ಟ್ರೈಲಿ, ಟ್ಯಾಂಕರ, ಎತ್ತುಗಳ ದಿಂಡ, ಟ್ರ್ಯಾಕ್ಟರ್ ದಿಂಡುಗಳು ಎಲ್ಲಾ ತರ ಸಾಮಾನು ಸಿಗ್ತಾವ ಇಲ್ಲಿ.
ಹಾ ಹಾ ಅಣ್ಣ. ಹಾ ಹಾ ಹಾ. ಒಟ್ಟು ಇನ್ನಿತರ ವೆಲ್ಡಿಂಗ್ ವರ್ಕ್ ಅಷ್ಟು ಆಲ್ ಆಲ್ ಅಂದಂಗೆ.
ಆಲ್ ಆಲ್ರೌಂಡ್.
ಹಾ ಅಣ್ಣ.
ಹಾ ಸರ್ ನೋಡ್ರಲ್ಲ ಗಾಡಿ
ನಿಮ್ದು ಯಾವ ರೋ ಇಂಡಿ ಇಂಡಿ ಬಸ್ ಇಂಡಿ ಇಂಡಿ ಬಸ್ ಸ್ಟ್ಯಾಂಡ್ ಬಲ್ಲಿ ಬರ್ನ, ಯಾವ ರೋಡಿದಿಂದ ಬರ್ತಾನ?
ಸದ್ ನಾವು ಇಂಡಿ ಒಳಗೆ ಬಂದ್ರ ಅಂದ್ರ ಸ್ಟೇಷನ್ ರೋಡಿಗೆ ಬರ್ಬೇಕು, ಕೃಷಿ ಆಫೀಸ್ ಎದುರುಗಡೆ ನಮ್ದು ಅಂಗಡಿ ಐತಿ.
ಹಾ ಅಣ್ಣ. ಹಾ, ಒಟ್ಟು ರೈಲ್ವೆ ಸ್ಟೇಷನ್ ರೋಡ್.
ಹಾ ಹಾ ರೈಲ್ವೆ ಸ್ಟೇಷನ್ ರೋಡ್.
ಹಾ ಅಣ್ಣ. ರೋಡ್ದಿಂದ ಎಷ್ಟು ಕಿಲೋಮೀಟರ್ ಒಳಗೆ ಬರ್ಬೇಕಣ್ಣ ಅಂದಾಜು?
ಇಲ್ಲಿ ಒಂದು ದೀಡ್ ಕಿಲೋಮೀಟರ್ ಐತಿ ನಮ್ದು ಅಂಗಡಿ ಸ್ಟೇಷನ್ ರೋಡ್ ನಿಂತ.
ಹಾ
ಇದು ಇಂಡಿ ಸರ್ಕಲ್ ನಿಂತ.
ಹಾ ಅಣ್ಣ. ಹಾ ಅಣ್ಣ.
ಹಾ ನಮ್ಮ ಬಲ್ಲಿ ನೋಡಿ ಕೆಲಸ ಏನೇನೋ ಮಾಡ್ತೀವಿ ಅನ್ನೋದೆಲ್ಲ ನಾವು ಯಾಕೆ ಚಲೋ ಮಾಡ್ತಾರಂತಂದು ಎಲ್ಲರೂ ಬಂದಾರ.
ಹಾ ಅಣ್ಣ.
ಇದು ಇಲ್ಲೊಂದು ಜಾಯಿಂಡರ್ ಗಾಡಿ ಐತಿ ನೋಡ್ಕೊರಿ, ಎಲ್ಲ ಹುಡ್ಡ ಬಂಪರ್ ಎಲ್ಲ ಹುಡ್ಡಿಲ್ಲ.
ಹಾ ಅಣ್ಣ. ಇದು ಯಾವ್ದಣ್ಣ?
ಇದು ಲೋಕಲ್ ಐತ್ರಿ ಇಲ್ಲಿ.
ಇಲ್ಲೇ ಲೋಕಲ್.
ಹಾ ಲೋಕಲ್ ಐತಿ.
ಹಾ, ಇದು ಈ ಸದ್ದ ರೆಡಿ ಮಾಡಿದ್ದಣ್ಣ?
ಹಾ ಹಾ ರೆಡಿ ಮಾಡಿದ್ರಿ.
ಇದು ಈ ಸದ್ದ. ಹಾ, ನಡಿ ಅಣ್ಣ.
ಇನ್ನ ಎರಡು ಗಾಡಿ ಅವು ತೋರಿಸ್ತೀನಿ ನಿಮ್ಗೆ. ಇದೊಂದು ಸದ ಜಾಯಿಂಡರ್ ಗಾಡಿ ಬಂದದ.
ಇದು ಅಣ್ಣ.
ಬಂದು ಯಾಕೋ ಹುಡ್ಡ ಬಂಪರ ಹುಕ್ಕಿನ ಬಾಕ್ಸ್ ಎಲ್ಲ ಟೋಟಲ್ ಐತಿ ಇದ್ರ.
ಇದು ಹುಡ್ಡ ಬಂಪರ್. ಹಾ ಒಟ್ಟು ಟೋಟಲ್.
ಹಾ, ಮಾಡ್ಕೊಡೋ ಕೆಬ್ಬಣ ಕೆಲಸ.
ಇದು ಅಣ್ಣ
ಇದು ಈ ಕಡೆ ಮಹಾರಾಷ್ಟ್ರ ಗಾಡಿ.
ಬಂದಣ್ಣ.
ಇಲ್ಲಿ ಒಂದೊಂದು ಅರವತ್ತು ಕಿಲೋಮೀಟರ್ ಬಂದ ನಾಗಾಣ ಸೂರತ್ ಒಂದು.
ಹಾ ಅಣ್ಣ,
ಇಲ್ಲಿ ನಮ್ಮ ಕೆಲಸ ಚಲೋ ಆತಂದು ನೋಡ್ಕೊಂಡು ಇನ್ಸ್ಟಾಗ್ರಾಮ್ದಾಗ ನೋಡ್ಕೊಂಡು ಬಂದಾರ ಸದ.
ಇನ್ಸ್ಟಾಗ್ರಾಮ್ದಾಗ.
ಹಾ, ನೋಡ್ಕೊಂಡು.
ಹಾ, ಇನ್ಸ್ಟಾಗ್ರಾಮ್ I D ಹೆಸರು ಏನದಣ್ಣ? ಇನ್ಸ್ಟಾಗ್ರಾಮ್ I D ಹೆಸರು ಏನದಣ್ಣ?
ಓಂಕಾರ ಹುಡ್ಡ ಬಂಪರ್ ತಂದು ನಮ್ಮ I D ಹೆಸರು ಹೊಡೆದ್ರೆ ಬಂದು ಬಿಡುತ್ತೆ ನಮ್ಗೆ ಇನ್ಸ್ಟಾ ಒಳಗೆ.
ಹಾ, ಇನ್ಸ್ಟಾ ಒಳಗ. ಹಾ,
ಓಂಕಾರ ಹುಡ್ಡ ಬಂಪರ್ ಅಂತ
ಹಾ,
ಇನ್ಸ್ಟಾ ಇನ್ಸ್ಟಾಗ್ರಾಮ್ದಾಗ ನೋಡಿ ದೂರ ದೂರ ಜನ ಬರ್ಲಾತ್ತಾರಣ್ಣ.
ಹೊಡೆದ್ರ.
ಭಾಳ ದೂರ ನಿಂತು ಬರ್ಲಕತ್ತೈತೆ ನೋಡ್ಲಕ್ಕೆ.
ಹಾ
ಏನದ ಅದ್ರ ನೋಡಿ ಕೆಲಸ ಅದು ಯಾವುದೇ ಊರಿನವ್ರು ನಮ್ಮ ಫೋನ್ ಹಚ್ತಾರ, ಗಾಡಿನ ತೊಗೊಂಬರ್ತಾರ, ಮುಗಿಸ್ತಾರೆ ಎಲ್ಲ.
ಹಾ, ನಿಮ್ಮ ಅಂಗಡಿ ಎಷ್ಟು ತೋರಿಸ್ಬಾ ಅಣ್ಣ ನಮ್ಗೆ.
ಬರ್ರಿ ತೋರಿಸ್ತೀನಿ. ಇದೇ ನೋಡ್ರಿ ನಮ್ಮ ಅಂಗಡಿ, ಓಂಕಾರ್ ಇಂಜಿನಿಯರಿಂಗ್ ವರ್ಕ್ಶಾಪ್ ಇಂಡಿ ನಮ್ದು
ಹಾ ಅಣ್ಣ, ಹಾ ಅಣ್ಣ, ಇಲ್ಲಿ ಎಲ್ಲಾ ರೀತಿ ಮಾಡ್ತೀರಣ್ಣ.
ಎಲ್ಲ.
ಮಟೀರಿಯಲ್ಸ್ ಅದು ಅಷ್ಟು ನಿಮ್ಮನ್ನೇನ?
ಹಾ, ಎಲ್ಲ ನಮ್ಮ.
ಹಾ ಅಣ್ಣ. ಅಂದಾಜು ನಿಮ್ಮ ಲೇಬರ್ಗಳು ಎಷ್ಟು ಜನ ಅದಾರ?
ನಮ್ಮಲ್ಲಿ ಒಂದು ಐದು ಮಂದಿ ಯಾರು ದಂಧ ಮಾಡೋರು, ಐದು ಮಂದಿ ಟೋಟಲ್ ಐದು ಮಂದಿ ಎಲ್ಲ ನಾವು ಅದು ಹಿಡ್ಕೊಂಡು ಐದು ಮಂದಿ.
ಐದು ಮಂದಿ. ಹಾ, ಐದು ಮಂದಿ.
ಹಾ,
ಒಂದ್ ಅಂದಾಜ ಒಂದ್ ಗಾಡಿ ಬತ್ತಂದ್ರ ಎಷ್ಟ್ ದಿವಸ ಒಳಗ್ ಮುಗಿಸ್ತೀರಣ್ಣ ಗಾಡಿ ಕೆಲಸ?
ಒಂದು ಗಾಡಿ ಬತ್ತಂದ್ರೆ ಎರಡು ದಿನ ಬೇಕು ಗಾಡಿ ಎಲ್ಲ ಮಾ ಎರಡು ದಿನದ ಫೈನಲ್ ಮಾಡಿ ಹಾಕಿರ್ತೀವಿ ಗಾಡಿ.
ಎರಡು ದಿನ ಫೈನಲ್. ಹಾ ಅಣ್ಣ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನನ್ನ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
D J D J D J D J.
Malu Maluanna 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 Maluanna.
ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಕೊಂಡ್ಯಾಕ ತೆಲಿಗಿ, ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕತೇನ ಬಲಿಗಿ. ಸಿಗರೇಟು ಸೈತೀನಿ ಸೇರೇನು ಕುಡಿತೀನಿ ಅದು ನಿಂಗು ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತಾನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
D J D J D J D J.
ಮಾಳುವಣ್ಣ, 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 ಮಾಳುವಣ್ಣ.
ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿದರ ಪೀಲೆ. ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗದಿ ಕುರುಪೀಲೆ. ಇಷ್ಟೆಲ್ಲಾದ ಮ್ಯಾಗ ನೀ ಯಾವತ್ತಿ ಹೋಗ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರ ನೀನು ಚಂದಂಗ. ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ, ಸುಮ್ಮ ಬಿಟ್ಟನ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
D J D J D J D J.
ಮಾಳುವಣ್ಣ, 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 ಮಾಳುವಣ್ಣ.
ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ, ತಿಂಡಿಲೆ ತಿರುಗವನ ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವ್ಯಾದ ಮ್ಯಾಗ ಹೊಸದಾಗಿ ಹೋದಿ ಹೊಸ ಸೀರಿ ಉಟ್ಟ, ಸಿಕ್ಕಾನ ಅಂತ ಸಟ್ನ ಹಿಡ್ಕೊಂಡಿ ಸಿರಿವಂತನ ಬಟ್ಟ. ಮೂರ್ ತೊಲಿ ಗಂಟನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ, ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ. ಊರ ಬಿಟ್ಟ ದೂರ ಬಂದಿನಿ ಮಂದಿ ಕನಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
Mainatti, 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 Mainatti.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನನ್ನ ದೂರ, ನಿನ್ನ ಸಲುವಾಗಿ.